Dwarakish ಅಪ್ಪಾಜಿ ಬಗ್ಗೆ ನಾನು ಏನು ಹೇಳೋಕ್ಕಾಗತ್ತೆ? ಇವತ್ತು ನಾನು ನಿರ್ದೇಶಕನಾಗಿ ಏನೋ ಒಂದು ಸ್ಥಾನದಲ್ಲಿ ಇದ್ದೀನಿ ಅಂತಂದರೆ ಅದಕ್ಕೆ ಮೂಲ ಕಾರಣ ನಮ್ಮ dwarkish ಅವರ ಅಪ್ಪಾಜಿ ಆಗಿರ್ಬೋದು, ಆಗಿರ್ಬೋದು. ಅವರು ಅವರ ನಿರ್ಮಾಣದ ಐವತ್ತನೇ ಸಿನಿಮಾನ ಒಬ್ಬ ಹೊಸಬನ್ನು ನಂಬಿ, ಅವತ್ತಿನ ಸಮಯಕ್ಕೆ ನನ್ನನ್ನು ನಂಬಿ ಒಂದು ಚಿತ್ರ ಕೊಟ್ಟರು. ಅವರು ಮಾಡಿದಂಥ ಎಷ್ಟು ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾಗಳಿತ್ತು. ಐವತ್ತನೇ ಸಿನಿಮಾ ಯಾವ ನಿರ್ದೇಶಕರಿಗಾಗಲಿ ಕರೆದು ಕೊಡ್ಬೋದಾಗಿತ್ತು, ಯಾವ ಭಾಷೆಯಲ್ಲಿ ಬೇಕಾದ್ರೂ ಮಾಡ್ಬೋದಾಗಿತ್ತು. ಆದರೆ ಅವತ್ತಿನ ಟೈಮ್ಗೆ ಅವ್ರ ಒಂದು ಕಥೆಯನ್ನು ನಂಬಿ, ಒಬ್ಬ ಹೊಸ ಹುಡುಗನಿಗೆ ಟ್ಯಾಲೆಂಟ್ ಇದೆ, ಇವನೇನೋ ಚೆನ್ನಾಗಿ ಮಾಡ್ತಾನೆ ಅಂತ ನಂಬಿ ನನಗೆ ಒಂದು ಅವಕಾಶ ಕೊಟ್ಟಿದ್ದು ಚೌಕ ಅನ್ನೋ ಒಂದು ಸಿನಿಮಾ. ಅಲ್ಲಿಂದಲೂ ನನ್ನ ಅವ್ರದ್ದು ಒಂದು ಜರ್ನಿ ಇದೆ. ಅದಾದ್ಮೇಲೆ ಕೂಡ ನಾನು ಮೊದಲನೇ ಸರಿ ಒಂದು ನಿರ್ಮಾಣ ಮಾಡ್ತಾ ಇದ್ದೀನಿ ಒಂದು ಸಿನಿಮಾನ. ಅಪ್ಪಾಜಿ ನಿಮ್ಮ ಬ್ಲೆಸ್ಸಿಂಗ್ ಬೇಕು ಅಂತ ಗುರು ಶಿಷ್ಯರು ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿದ್ದೀನಿ. ನನ್ನ ಫಸ್ಟ್ ಟೈಮ್ ಪ್ರೊಡಕ್ಷನ್ ಹೌಸ್ ಆಗಿತ್ತು ಅದು. ಆ ಟೈಟಲ್ ಲಾಂಚ್ ಕೂಡ ಅಪ್ಪಾಜಿನೇ ಮಾಡ್ಕೊಟ್ರು. ಅದಾಗಿ ಮತ್ತೆ ಆ ಸಿನಿಮಾದ ಟ್ರೈಲರ್ ಲಾಂಚ್ ದಿವಸನೂ ಅವರೇ ಬಂದು ನಮಗೆ ಟ್ರೈಲರ್ ಲಾಂಚ್ ಮಾಡಿಕೊಟ್ರು, ಮಾಡಿಬಿಟ್ಟು ಅವ್ರು ಸನ್ಮಾನ ಥರ ಮಾಡ್ಕೊಂಡ್ರು. ಅಂದರೆ ಒಂದು ಇಡೀ ಜರ್ನಿನಲ್ಲಿ ಅವ್ರು ನನ್ನ ಜೊತೆಗೇನೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರು. ಈಗೂ ರೀಸೆಂಟಾಗಿ ಒಂದು ಹತ್ತು ದಿನದ ಕೆಳಗೆ ಫೋನ್ ಮಾಡಿದರು, Kaatera ನೋಡಿದೆ ಕಣ ಓ ಟಿ ಟಿನಲ್ಲಿ, ನನ್ನ ಡೇಟಲ್ಲಿ ನೋಡೋಕ್ಕಾಗಲಿಲ್ಲ, ಹುಷಾರಿರಲಿಲ್ಲ, ನಾನು ದೊಡ್ಡ ಪರದೆಯಲ್ಲಿ ನೋಡಿದೆ ಕಣೋ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಭಾಳ ಖುಷಿಪಟ್ಟ ಅದ್ರ ಬಗ್ಗೆ ಮಾತಾಡಿದ್ರು. ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ಯಾ, ದರ್ಶನ್ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಆ ಕ್ಲೈಮ್ಯಾಕ್ಸು ತಮ್ಮನ ಎಪಿಸೋಡ್ಸ್ ಎಲ್ಲ ಸಖತ್ತಾಗಿದೆ ಅಂತ. ಅವ್ರು ಇವತ್ತು ಈ ವಯಸ್ಸಲ್ಲಿ ಕೂಡ ಅವ್ರು ಹುಷಾರಿಲ್ಲದ್ರು ಕೂಡ ಒಂದು ಸಿನಿಮಾನ ನೋಡಿ ಅದರ ವಿಮರ್ಶೆ ಆಗಿರಲಿ, ಸರಿ ತಪ್ಪುಗಳನ್ನ ಹೇಳೋದಾಗಿರಲಿ, ಅದನ್ನ ಮಾಡಿದ ಹತ್ತು ನಿಮಿಷ ನಂತರ ಮಾತಾಡಿದ್ರು. ತುಂಬ ಒಳ್ಳೆ ನಿರ್ದೇಶಕ ಆಗ್ತೀಯ ಕಣೋ ನೀನು, ಈ ಥರನೇ ಮಾಡ್ಕೊಂಡು ಹೋಗು ಅಂತೆಲ್ಲ ಅಷ್ಟು ಬ್ಲೆಸ್ಸಿಂಗ್ಸ್ನ ಮಾಡಿದಂಥವ್ರು ಒಂದು ನಮ್ಮ ಜೊತೆಗಿಲ್ಲ ಅನ್ನೋದು ಭಾಳ ಮನಸ್ಸಿಗೆ ನೋವಾಗ್ತದೆ. ನನ್ನ ಅದೃಷ್ಟ ಏನಂತಂದ್ರೆ, ನಾನು ಮಾಡಿದಂಥ ಮೊದಲನೇ ಸಿನಿಮಾದಲ್ಲಿ ಚೌಕ ಅನ್ನೋ ಸಿನಿಮಾದಲ್ಲಿ ಅವ್ರ ಐವತ್ತನೇ ಸಿನಿಮಾ, ಅದು ರಿಕ್ವೆಸ್ಟ್ ಮಾಡಿದೆ, ಅಪ್ಪಾಜಿ ನೀವು ಇರಲೇಬೇಕು ಐವತ್ತನೇ ಸಿನಿಮಾ, ನೀವು ಒಂದು ಶಾರ್ಟರ್ ಬರಬೇಕು ಅಂತಂದಾಗ ಅಲ್ಲಾಡ್ಸೋ ಅಲ್ಲಾಡ್ಸೋ ಹಾಡಿನಲ್ಲಿ ಒಂದು ನಿಮಿಷ ಒಂದು ಬಿಟ್ಟಲ್ಲಿ ಅವ್ರು ಬರ್ತಾರೆ. ಸೊ ಅವರು ಕಾಶಿನಾಥ್ ಸರ್, ನಾನು ನಾನು ಕೂಡ ಒಂದು ಎಂಟ್ರಿ ಬಂದಿತ್ತು. ಸೊ ಅದೇ ಅವ್ರು ನಟನೆ ಮಾಡಿದಂಥ ಕೊನೆ ಸಿನಿಮಾ ಆಗುತ್ತೆ ಅಂತ ನನಗೆ ಇವತ್ತು ನೆನೆಸ್ಕೊಂಡ್ರೆ ನನಗೆ ಮನಸ್ಸು ಭಾರ ಆಗ್ತಾ ಇದೆ. ಅದೇ ಹೇಳ್ದಂಗೆ ಅವರೆಲ್ಲ ಒಂದು ಕನ್ನಡ ಚಿತ್ರರಂಗದ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ. ನಮಗೆಲ್ಲ ಏನೋ ಡೌಟ್ ಬರ್ತಾ ಇದೆ, ಏನೋ ಗೊತ್ತಾಗ್ತಿಲ್ಲ ಅಂತ ಅಂದಾಗ ಅವ್ರ ಸಿನಿಮಾಗಳನ್ನ ಏನೋ ತೆಗೆದು ನೋಡಿದ್ರೆ ಅಲ್ಲೇ ಉತ್ತರಗಳು ಸಿಗ್ತಾ ಇತ್ತು ನಮ್ಗೆ. ಆ ಥರದ್ದೊಂದು ಲೆಜೆಂಡ್ರಿ ಡೈರೆಕ್ಟರ್, ಪ್ರೊಡ್ಯೂಸರ್, ಆಕ್ಟರ್ ಏನಂತ ಹೇಳ್ಬೇಕು. ಯಾಕಂದ್ರೆ ಒಂದು ನಾನು ತುಂಬಾ ಅವ್ರ ಹತ್ರ ಕಲ್ತಾಗ ಒಂದು ನನಗೆ ಏನು ಅನ್ಸಿದ್ದು ಅಂದ್ರೆ, ಯಾವತ್ತೂ ಅವ್ರ ನೆಗೆಟಿವಿಟಿನ ನೋಡ್ಲೇ ಇಲ್ಲ, ಯಾವ್ದ್ರೂ ಕೂಡ ಪಾಸಿಟಿವ್ ನೋಡೋದು. ಒಂದು ಸಿನಿಮಾ ಚೆನ್ನಾಗಿ ಆಗಿಲ್ಲ ಅಂತಂದ್ರೆ ಅದು ಪಾಸಿಟಿವ್ ಹುಡುಕು ಅಂತ ಹೇಳೋದು. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಒಂದು ಒಂದು ವರ್ಡ್ ಕುಳ್ಳ ಅಂತಂದ್ರೆ ಅವಾಗೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡೋರು, ಅದೇನೋ ಅಪಹಾಸ್ಯ ಮಾಡೋದಕ್ಕಿದೆ ಆ ವರ್ಡು ಅಂತ ಅಂತಿದ್ದನ್ನ ಅವ್ರು ಅದನ್ನ ಕನ್ವರ್ಟ್ ಮಾಡಿ ಅದನ್ನೇ ಹೀರೋಯಿಕ್ ಆಗಿ ಮಾಡ್ತಾರೆ. ಕಳ್ಳ ಕುಳ್ಳ ಆಗಿರ್ಬೋದು, ಪ್ರಚಂಡ ಕುಳ್ಳ ಆಗಿರ್ಬೋದು, ಕುಳ್ಳ ಏಜೆಂಟ್ ಆಗಿರ್ಬೋದು. ಅಂದ್ರೆ ಒಂದು ನೆಗೆಟಿವ್ ವರ್ಡ್ ಅನ್ನ ಕೂಡ ಅವ್ರು ಪಾಸಿಟಿವ್ ಆಗಿ ಅದು ಹೀರೋಯಿಕ್ ಆಗಿ ಕನ್ವರ್ಟ್ ಮಾಡಿದಂಥವ್ರು. ಅವ್ರಲ್ಲಿ ಏನ್ ನೆಗೆಟಿವ್ ಇತ್ತು ಅದನ್ನೇ ಹೈಲೈಟ್ ಮಾಡಿ ಅದ್ರಲ್ಲಿ ಹೀರೋಯಿಕ್ ತಗೊಂಡ್ಬಂದಂಥವ್ರು. ಸೊ ಆ ಥರ ಒಂದು ಎಲ್ಲಾದ್ರೂ ಪಾಸಿಟಿವ್ ನೋಡಿದಂಥವ್ರು ಅಪ್ಪಾಜಿ ಅವರು. ಸೊ ಜೊತೆಗಿಲ್ಲ, ಆತ್ಮ Dwarkish ಚಿತ್ರ ಅವ್ರು ಅವರು ಹಾಕೊಟ್ಟಂತ ಒಂದು ಬ್ಯಾನರು ಅದು ಇನ್ನೂ ಹಲವಾರು ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಮಾಡಬೇಕು. ಅವ್ರ ಬ್ಲೆಸ್ಸಿಂಗ್ಸ್ ಇಡೀ ಚಿತ್ರರಂಗದಲ್ಲಿ ಇರಬೇಕು ಅಂತ ನಾನು ನಾನು ಪ್ರೇ ಮಾಡ್ತೇನೆ. ಅಪ್ಪಾಜಿ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರು ಎಲ್ಲಿದ್ದಾರೋ ಅಲ್ಲಿಂದಾನೇ ಚಿತ್ರರಂಗದ ಮೇಲೆ ಅವರ ಆಶೀರ್ವಾದ ಇರಲಿ.